ആ സ്നേഹത്താലടുക്കാം ഞാൻ, മോഹത്താലെ പാടാം ഞാൻ. ആ സ്നേഹത്താലടുക്കാം ഞാൻ, മോഹത്താലെ പാടാം ഞാൻ. കനവിൽ ഒന്ന് വന്ന് പുണരൂ, കാത്തിരിക്കാം ഞാനും ഹബീബി, കാത്തിരിക്കാം എന്റെ ഹബീബി, കാത്തിരിക്കാം എന്റെ ഹബീബി. കണ്ണിൽ കൽബിൽ ഹബീബി കണ്ടതില്ല ഒരു നാളും, കാണാനൊത്തിരി ഹബീബി കാത്തിരുന്നു പല നാളും. കണ്ണിൽ
إلى حضرة سائر الأنبياء والأولياء والعلماء والشهداء والزهداء والصديقين والصالحين. إلى حضرة الخلفاء الأربعة سيدنا أبي بكر وسيدنا عمر وسيدنا عثمان وسيدنا عثمان وسيدنا علي رضي الله تعالى عنهم أجمعين. إلى حضرة البدريين والأحديين والحنينين والخندقين وسائر الصحابة والقرابة كلهم أجمعين. إلى حضرة من دفن في هذه المقبرة الشريفة. اللهم بحقهم وبجاههم وبعلومهم وبكراماتهم بارك لنا، بارك لنا في تعلمنا وتعليمنا. اللهم بارك لنا في كل أمورنا بركة تامة كما باركت على عبادك الصالحين. اللهم يسر عسيرنا، اللهم سهل أمورنا، اللهم فرج كروبنا، اللهم اغفر ذنوبنا، اللهم اشف أمراضنا، اللهم اقض ديوننا، اللهم اقض حوائجنا يا قاضي الحاجات. اللهم سلمنا وسلم أهلنا وسلم آباءنا وسلم أمهاتنا وسلم أزواجنا وسلم أولادنا وسلم وسلم من أحبنا وسلم هذا البلد من كل آفة ومصيبة ومرض ومشقة وفقر وفاقة وضيق عيش ودين وسحر كل ساحر وعين كل عين وحسد كل حاسد وظلم كل ظالم وشر كل ذي شر يا رب العالمين. اللهم ربنا تقبل منا إنك أنت السميع العليم وتب علينا إنك أنت التواب الرحيم. وارحمنا برحمتك يا أرحم الراحمين بفضلك. صلى الله على محمد صلى الله عليه وسلم. صلى الله على محمد صلى الله عليه وسلم. اللهم صل على
ಮಸೀದಿ ಎಸ್ ಉಚ್ಚಿಲ ಇದರ ಅಧೀನದಲ್ಲಿ ನಡೆಸಲ್ಪಡುವಂತಹ ಉರೂಸ್ ಕಾರ್ಯಕ್ರಮ ಅಸಯ್ಯದುಲ್ ಶರೀಫ್ ಅಲ್ ಅರಬಿ ವಲಿಯುಲ್ಲಾಹಿ ಕದ್ದಸಲ್ಲಾಹು ಸಿರ್ರವುಲ್ಲವರ ಹೆಸರಿನಲ್ಲಿ ಪ್ರತಿ 3 ವರ್ಷಕ್ಕೊಮ್ಮೆ ನಡೆಸಿಕೊಂಡು ಬರುವಂತಹ ಉರೂಸ್ ಕಾರ್ಯಕ್ರಮದ ಮೊದಲನೆಯ ಘಟ್ಟವಾದ ನಮ್ಮ ಧ್ವಜಾರೋಹಣ ಕಾರ್ಯಕ್ರಮವು ಇವಾಗ ಕೆಲವೇ ನಿಮಿಷದಲ್ಲಿ ನಡೆಯಲಿದೆ. ಈ ಧ್ವಜಾರೋಹಣಕ್ಕಾಗಿ ನಾನು ನಮ್ಮ ಜಮಾತಿನ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮ ಉಸ್ತಾದರಾದಂತಹ ಅವರನ್ನು ಕೂಡ ನಾನು ಧ್ವಜಾರೋಹಣಕ್ಕಾಗಿ ನಾನು ಆಹ್ವಾನಿಸ್ತಾ ಇದ್ದೇನೆ. ರಹೀಮ್ ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಲಾ ಇಲಾಹ ಇಲ್ಲಲ್ಲಾಹು, ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ವಲಿಲ್ಲಾಹಿಲ್ ಹಮ್ದ್. ಆಹ್ವಾನಿಸ್ತಾ ಇದ್ದೇನೆ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತ್. 407 ಜುಮಾ ಮಸೀದಿಯ ಸುಚ್ಚಿಲ ಇದರ ಅಧೀನದಲ್ಲಿ ನಡೆಸಲ್ಪಡುವಂತಹ ಉರುಸ್ ಕಾರ್ಯಕ್ರಮ ಅಸಯ್ಯದ್ ಶರೀಫ್ ಅಲ್ ಅರಬಿ ವಲಿಯುಲ್ಲಾಹಿ ಕದ್ದಸಲ್ಲಾಹು ಸಿರ್ರವರ ಹೆಸರಿನಲ್ಲಿ ಪ್ರತಿ 3 ವರ್ಷಕ್ಕೊಮ್ಮೆ ನಡೆಸಿಕೊಂಡು ಬರುವಂತಹ ಉರುಸ್ ಕಾರ್ಯಕ್ರಮವು ಇದೇ ಬರುವ 2026 ಜನವರಿ 15ರಿಂದ ಜನವರಿ 25ರವರೆಗೆ ವಿಜೃಂಭಣೆಯಿಂದ ಆಚರಿಸಲು ತೀರ್ಮಾನಿಸಿರುತ್ತೇವೆ. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಕೇರಳದ ವಾಗ್ಮಿಗಳಿಂದ ಪ್ರವಚನ ಹಾಗೂ ಪ್ರಸಿದ್ಧ ಸೂಫಿ ಪಾಂಡಿತ್ಯರು ತಂಗಲ್ರವರಿಂದ ದುವಾ ಕಾರ್ಯಕ್ರಮ ಕೂಡ ನಡೆಯಲಿದೆ. ಬುರ್ದಾ ಮಜಲೀಸ್, ದಫ್ ಬೈತ್ ಧಾರ್ಮಿಕ ಪ್ರವಚನ ಕೂಡ ನಡೆಯಲಿದೆ. ಜನವರಿ 25 ಆದಿತ್ಯವಾರ ಬೆಳಿಗ್ಗೆ 10 ಗಂಟೆಗೆ ಮೌಲಿದ್ ಪಾರಾಯಣ ಮತ್ತು ಅನ್ನದಾನ ಕಾರ್ಯಕ್ರಮದೊಂದಿಗೆ ನಮ್ಮ ಈ ಪುಣ್ಯ ಕಾರ್ಯಕ್ರಮವು ಸಮಾರೋಪಗೊಳ್ಳಲಿದೆ ಇನ್ಶಾ ಅಲ್ಲಾಹ್. ಈ ಕಾರ್ಯಕ್ರಮದ ಅಂಗವಾಗಿ ಧ್ವಜಾರೋಹಣ ಮತ್ತು ಬ್ರೌಷರ್ ಬಿಡುಗಡೆ ಕಾರ್ಯಕ್ರಮವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲ ನಮ್ಮ ಜಮಾತಿನ ಕರಿಯ ಮೊಹಲ್ಲಾದ ಎಲ್ಲ ಗಣ್ಯ ವ್ಯಕ್ತಿಗಳನ್ನು ಸ್ವಾಗತಿಸುವುದು ನಮ್ಮ ಕರ್ತವ್ಯವಾಗಿದೆ. ಈ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ನಮ್ಮ ಜಮಾತಿನ ಅಧ್ಯಕ್ಷರಾದಂತಹ ಇಸ್ಮಾಯಿಲ್ ಹಾಜಿ ಕೊಪ್ಪಳರವರನ್ನು ನಾನಿಲ್ಲಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಜಮಾತಿನ ಖತೀಬರಾದಂತಹ ಇಬ್ರಾಹಿಂ ಫೈದಿ ಉಸ್ತಾದರವರನ್ನು ಕೂಡ ನಾನಿಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಅಬ್ಬಾಸ್ ಹಾಜಿ ಪೆರಿಬೈಲ್ ಅಧ್ಯಕ್ಷರು ಮಸ್ಜಿದ್ ಅಲ್ ಹುದಾ ಅವರನ್ನು ಕೂಡ ನಾನಿಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಅಬೂಬಕರ್ ಹಾಜಿ ಕಿಲಿರಿಯಾ ಮಸ್ಜಿದ್ ಬಟ್ಟಪಾಡಿ ಅವರನ್ನು ಕೂಡ ನಾನಿಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಮೊಹಮ್ಮದ್ ಅಲಿ GI ಅಧ್ಯಕ್ಷರು ರಹಮಾನಿಯ ಮಸ್ಜಿದ್ ಮತ್ತು ಹಯಾತುಲ್ ಇಸ್ಲಾಂ ಮದ್ರಸಾ ಇವರನ್ನು ಕೂಡ ನಾನಿಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಅಬ್ದುಲ್ ಖಾದರ್ ಎಂ ಉಪಾಧ್ಯಕ್ಷರು ಬಿಲಾಲ್ ಜುಮಾ ಮಸ್ಜಿದ್ ಇವರನ್ನು ಕೂಡ ನಾನಿಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಸುಲೈಮಾನ್ ಹಾಜಿ ಬದ್ರಿಯಾ ಮಸ್ಜಿದ್ ಅವರನ್ನು ಕೂಡ ನಾನಿಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಅಬ್ಬಾಸ್ ಹಾಜಿ KC road ಅಧ್ಯಕ್ಷರು ಅಲ್ ಮುಬಾರಕ್ ಜುಮಾ ಮಸೀದ್ ಅವರನ್ನು ಕೂಡ ನಾನಿಲ್ಲಿ ಸ್ವಾಗತಿಸ್ತಾ ಇದ್ದೇನೆ.
ಅಫೀಫಾ ಫ್ರೆಂಡ್ಸ್ ಕ್ಲಬ್ ಇದರ ಅಧ್ಯಕ್ಷರಾದಂತಹ ಸಿದ್ದಿಕ್ ಉಚ್ಚಿಲ್ ಅವರನ್ನು ಕೂಡ ನಾನಿಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಬಾವಾ ಹಾಜಿ ಪಂಜಲ್ ಜುಮಾ ಮಸೀದಿ ಅವರನ್ನು ಕೂಡ ನಾನಿಲ್ಲಿ ಸ್ವಾಗತಿಸ್ತಾ ಇದ್ದೇನೆ. MP Mohammed SYS ಇದರ ಅಧ್ಯಕ್ಷರು ತಲಪಾಡಿ ಬ್ರಾಂಚ್ ಇವರನ್ನು ಕೂಡ ನಾನಿಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಇದಾಹಿತ್ ಉಚ್ಚಿಲ SKSSF ಇದರ ಅಧ್ಯಕ್ಷರು ಇವರನ್ನು ಕೂಡ ನಾನಿಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಅದರ ಮಕ್ಯಾರ್ ಇವರನ್ನು ಕೂಡ ನಾನಿಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಮ್ಯಾಕ್ ಬ್ರದರ್ಸ್ ಇದರ ಅಧ್ಯಕ್ಷರು ಹ್ಯಾರಿಸ್ ಇವರನ್ನು ಕೂಡ ನಾನಿಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಸ್ಥಳೀಯ ಕೌನ್ಸಿಲರ್ ಆದಂತಹ ಅಬ್ದುಲ್ ಸಲಾಮಿಯು ಅವರನ್ನು ಕೂಡ ನಾನಿಲ್ಲಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಅವರನ್ನು ಕೂಡ ನಾನಿಲ್ಲಿ ನಾನು ಜುಮಾ ಮಸೀದಿ ಇದರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಸಲಾಂ ಉಚ್ಚಿಲ್ ಮಾಜಿ ಕಾರ್ಯದರ್ಶಿಗಳು ನಾನು ಏಳೂರು ಜುಮಾ ಮಸೀದಿ ಅವರನ್ನು ಕೂಡ ನಾನಿಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಇಲ್ಲಿ ನೆರೆದಂತಹ ನಮ್ಮ ಜಮಾತಿನ, ನಮ್ಮ ಮೊಹಲ್ಲಾದ, ನಮ್ಮ ಊರಿನ ಸಂಘ ಸಂಸ್ಥೆಯ ಮುಬಾರಕ್ ವೆಲ್ಫೇರ್ ಅಸೋಸಿಯೇಷನ್ ಪದಾಧಿಕಾರಿಗಳು, ಅಫೀಫಾ ಇದರ ಪದಾಧಿಕಾರಿಗಳು, ಮ್ಯಾಕ್ ಬ್ರದರ್ಸ್ ಇದರ ಪದಾಧಿಕಾರಿಗಳು, Uchila Gudde friend circle, Noorul Islam Peribail, Badriya welfare Ajjinadka, ಅದೇ ರೀತಿ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ನಾನಿಲ್ಲಿ ಆತ್ಮೀಯ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ವೇದಿಕೆಯಲ್ಲಿದ್ದಂತಹ ನಮ್ಮ ಉರುಸ್ ಕಾರ್ಯಕ್ರಮದ ಕೋಶಾಧಿಕಾರಿಯಾದಂತಹ UB Mohammed Haji ಅವರನ್ನು ಕೂಡ ಇಲ್ಲಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಅಬೂಬಕರ್ ಹಾಜಿ ಉರುಸ್ ಪ್ರಧಾನ ಕಾರ್ಯದರ್ಶಿ ಅವರನ್ನು ಕೂಡ ನಾನಿಲ್ಲಿ ಸ್ವಾಗತಿಸ್ತಾ, ನಮ್ಮ ಉದ್ಯಮಿ ಅಬ್ಬಾಸ್ ಉಚಿಲ್ರವರಿದ್ದಾರೆ, ಅವರನ್ನು ಕೂಡ ನಾನಿಲ್ಲಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ತಾವು ದಯವಿಟ್ಟು ಬಂದು ನಮ್ಮೊಂದಿಗೆ ಇಲ್ಲಿ ಸೇರಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಹಾಜಿ ಗೋಲ್ಡ್ ಇದರ ಸಂಸ್ಥಾಪಕರು ಬಾವಾ ಅವರನ್ನು ಕೂಡ ನಾನಿಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮೊಂದಿಗೆ ಹಲವಾರು ಉದ್ಯಮಿಗಳು, ಹಲವಾರು ನಮ್ಮ ಹಿತೈಷಿಗಳು, ಹಲವಾರು ನಮ್ಮ ಜಮಾತಿನ ಸದಸ್ಯರುಗಳು, ನಮ್ಮ ಸ್ನೇಹಿತರು ಇಲ್ಲಿ ನಮ್ಮೊಂದಿಗೆ ಬಂದು ಸೇರಿಕೊಂಡಿದ್ದಾರೆ. ಅದೇ ಮುನೀರ್ ಪೆರಿಬೈಲ್ ಬಹರೈನ್, ಇದೇ ರೀತಿ ಹಲವಾರು, ನಾನಿಲ್ಲಿ ಕೆಲವರನ್ನ ಹೆಸರು ಹೇಳಲಿಕ್ಕೆ ಬಿಟ್ಟಿರಬಹುದು, ಎಲ್ಲರೂ ಅದಕ್ಕೆ ಕೂಡ ಕ್ಷಮಿಸಬೇಕಾಗಿ ಕೇಳಿಕೊಳ್ಳುತ್ತಾ ನನ್ನ ಈ ಸ್ವಾಗತ ಭಾಷಣವನ್ನು ಮುಕ್ತಾಯಗೊಳಿಸ್ತಾ, ನಮ್ಮ ಮುಂದಿನ ಕಾರ್ಯಕ್ರಮ ಅಂದರೆ ಉರೂಸಿನ ಮಹತ್ವದ ಬಗ್ಗೆ ನಮ್ಮ ಮಸೀದಿಯ ಪ್ರಧಾನ ಕಾರ್ಯದರ್ಶಿ ಅಬ್ಬಾಸ್ ಉಚಿಲ್ರವರನ್ನು ಕೂಡ ನಾನಿಲ್ಲಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಬಶೀರ್ ಅಜ್ಜಿನಡ್ಕ, ಬದ್ರಿಯಾ ಜುಮಾ ಮಸೀದಿ ಇದರ ಉಪಾಧ್ಯಕ್ಷರು, ಎಲ್ಲರನ್ನು ಕೂಡ ಒಂದೇ ವಾಕ್ಯದಲ್ಲಿ ಸ್ವಾಗತಿಸ್ತಾ ನಮ್ಮ ಮುಂದಿನ ಉರೂಸಿನ ಮಹತ್ವದ ಬಗ್ಗೆ ಕೆಲವೊಂದು ವಿಷಯಗಳನ್ನು ನಮ್ಮೊಂದಿಗೆ ನಮ್ಮ ಮಸೀದಿಯ ಖತೀಬರಾದಂತಹ ಇಬ್ರಾಹಿಂ ಫೈಜ್ ಉಸ್ತಾದರು ನಮ್ಮೊಂದಿಗೆ ಕೆಲವು ವಿಷಯಗಳನ್ನು ನಮ್ಮೊಂದಿಗೆ ಹೇಳಲಿದ್ದಾರೆ. ದಯವಿಟ್ಟು ನಾನು ಅವರನ್ನು ಇಲ್ಲಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ಬಿಸ್ಮಿಲ್ಲಾಹಿ ವಲ್ಹಮ್ದುಲಿಲ್ಲಾಹಿ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿ ರಸೂಲಿಲ್ಲಾಹಿ ವಅಲಾ ಆಲಿಹಿ ವಸಹಬಿಹಿ ಅಲ್ ಫಾಯಿಝೀನ ಬಿರಿದಲ್ಲಾಹ್. ಅಮ್ಮಾ ಬಅದ್.
ഏറ്റവും ബഹുമാനവും ആദരവും നിറഞ്ഞ അധ്യക്ഷർ ഇസ്മായിൽ ഹാജി അവർകൾ, അതേപോലെ തന്നെ KC road Mubarak Juma Masjid അധ്യക്ഷൻ അബ്ബാസ് ഹാജി, പിലിക്കൂർ ബാബ ഹാജി തുടങ്ങിയ, അതേപോലെ തന്നെ നമ്മുടെ ഇവിടുത്തെ ഉപാധ്യക്ഷന്മാർ, സെക്രട്ടറിമാർ, അതുപോലെ തന്നെ കമ്മിറ്റി ഭാരവാഹികൾ, ഇവിടെ എത്തിച്ചേർന്ന നമ്മുടെ ചുറ്റുഭാഗത്തുള്ള ജമാഅത്തിലെ നേതാക്കൾ, അവിടുത്തെ കമ്മിറ്റി ഭാരവാഹികൾ, അള്ളാഹു സുബ്ഹാനഹു വ തആല നമ്മൾ ഈ ഒരുമിച്ച് കൂടിയത് ഒരു സാലിഹായ ഒരു സൽക്കർമ്മമാക്കി അള്ളാഹു നമ്മിൽ നിന്ന് സ്വീകരിക്കുമാറാവട്ടെ. അൽഹംദുലില്ലാഹ്, ഇത് നല്ല ഒരു ഒത്തൊരുമയോടുകൂടെ എല്ലാവരും ഒത്തൊരുമിച്ച് കൊണ്ടുള്ള നമ്മുടെ മഹത്തായ ഉറൂസ് പരിപാടി ജനുവരി 15 മുതൽ 25 വരെ നടക്കുന്ന മഹാനായ ഇവിടെ മറവിട്ട് കിടക്കുന്ന സയ്യിദ് അറബി വലിയുല്ലാഹി അവരുടെ ആ മഹത്തായ പരിപാടിയിൽ അതിൻ്റെ വിളംബരം നടത്തിക്കൊണ്ടുള്ള ഒരു വലിയ ഔപചാരികമായുള്ള ഒരു വിളംബരം നടത്തി എല്ലാവരും അറിയിക്കുക എന്നുള്ളത്. അതിൻ്റെ ഏകദേശം പരിപാടികളൊക്കെ തുടങ്ങിയിട്ട് 5-6 മാസങ്ങളോളായി അതിന് പരിപാടികളൊക്കെയും നടന്നുകൊണ്ടിരിക്കുകയാണ്. അപ്പോൾ ഒരു വിളംബരം നടത്തിക്കൊണ്ടുള്ള എല്ലാവരും അറിയിച്ചുകൊണ്ടുള്ള ഒരു മഹത്തായ ഒരു പരിപാടി പതാക ഉയർത്തിക്കൊണ്ടുള്ളതാണ് ഇന്നിപ്പോൾ നടന്നത്. അള്ളാഹു സുബ്ഹാനഹു വ തആല നമ്മുടെ ഈ പ്രാവശ്യത്തെ, അതായത് 2026 നടക്കുന്ന ഈ മഹത്തായ ഉറൂസ് പരിപാടി മുമ്പത്തെക്കാളുമെല്ലാം വളരെയേറെ ഭംഗിയായി, വളരെയേറെ ഇസ്സത്തിലായി നല്ല ഒരു ഉഷാറ അള്ളാഹു തആലാക്കി തരുമാറാവട്ടെ. അതിന് വേണ്ടി നമ്മുടെ നാട്ടുകാരായ എല്ലാവരും, അതേപോലെ തന്നെ നമ്മുടെ ചുറ്റുഭാഗത്തുള്ള ജമാഅത്തുകാരായ എല്ലാവരും ആ വിജയത്തിന് വേണ്ടി എല്ലാവിധ സഹകരണങ്ങൾ വന്നെത്തിച്ചേർന്ന് കൊണ്ട് ഇതിനെ ഒരുമിച്ച് കൂടിക്കൊണ്ട് എല്ലാവിധത്തിലും വിജയിപ്പിക്കേണ്ടതുണ്ട്. അള്ളാഹു തആല അതിന് തൗഫീഖ് നൽകുമാറാവട്ടെ. മഹാന്മാരായ സാദാത്ത്, മഹാന്മാരായ ഔലിയാക്കൾ, സ്വാലിഹ്യങ്ങൾ, അവരുടെ പേരിൽ നടക്കുന്ന ഒരു മഹത്തായ പരിപാടി. ആ പരിപാടി എന്ന് പറഞ്ഞാൽ 10-11 ദിവസം നടക്കുന്നത് ഇവിടെ ഇൽമിൻ്റെ വലിയ ഒരു മഹത്തായ ഒരു വിജ്ഞാന സദസ്സുകളാണ് ഈ 10-12 ദിവസക്കാലം നടക്കുന്നത്, 10 ദിവസം നടക്കുന്നത് ഫുള്ളായിട്ട്. അപ്പോൾ ആ ഇൽമിൻ്റെ മജ്ലിസിലേക്ക് നമ്മളെപ്പോഴും എത്തിച്ചേർന്നുകൊണ്ട് മഹത്തായ ഈ പിന്നെ മക്ബറയിൽ അന്ത്യവിശ്രമം കൊള്ളുന്ന അറബി ഷഹീദ് വലിയുല്ലാഹി അവരുടെ സാന്നിധ്യത്തിൽ വെച്ച് നടക്കുന്ന വലിയ ഒരു ഇൽമിൻ്റെ സദസ്സാണ്. നമ്മുടെ നാട്ടിലേക്ക് 3 വർഷത്തിൽ ഒരു പ്രാവശ്യം ഇങ്ങനെ ഒരു സഭ കൂടുമ്പോൾ നമ്മുടെ നാട്ടിനത് വലിയ ഇസ്സത്താണ്. പിന്നെ നമ്മുടെ ചുറ്റുഭാഗത്തുള്ള എല്ലാവർക്കും ഇസ്സത്തുള്ള ഒരു പരിപാടി ആ ഇൽമിൻ്റെ മജ്ലിസിലേക്കും, അതേപോലെ തന്നെ ലാസ്റ്റ് നടക്കുന്ന ഉറൂസ് പരിപാടി, അതിൻ്റെ മൗലിദ് സദസ്സ്, അതുപോലെ മറ്റ് പരിപാടികൾ എന്തെല്ലാം ഇവിടെ പരിപാടികൾ നല്ല ഹൈറായ കാര്യങ്ങളെല്ലാം നടക്കുന്നു. അതിലെല്ലാവരും സംബന്ധിച്ചുകൊണ്ട് നല്ല വമ്പിച്ച വിജയമാക്കണം. അതോടൊപ്പം നമ്മൾ മനസ്സിലാക്കേണ്ട ഒരു വിഷയം, ഈ പരിപാടിക്കെല്ലാം ഒരുപാട് സാദാത്യങ്ങൾ, ഒരുപാട് ആലിമ്യങ്ങൾ, കേരളത്തിലെയും കർണാടകയിലുമുള്ള ഒരുപാട് സാദാത്യങ്ങളും ആലിമ്യങ്ങളും അവരൊക്കെ നമ്മുടെ നാട്ടിലേക്ക് വരുമ്പോൾ, അവർക്കും നമ്മുടെ അതിഥികളായി വരുമ്പോൾ നമ്മളവരെ സ്വീകരിക്കാൻ നമ്മളെല്ലാവരും ഒത്തൊരുമിച്ച് മുമ്പിൽ ഉണ്ടാവണം എന്ന് പറഞ്ഞാൽ അവരാദ്യം മുതൽ ഇത് ആദ്യത്തെ ദിവസമല്ലേ, രണ്ടാം ദിവസം പോവാ, ആദ്യത്തെ ദിവസമല്ലേ, ഫസ്റ്റ് തുടങ്ങുന്നല്ലേ എന്ന് വിചാരിക്കരുത്. നമ്മൾ നാട്ടുകാരായ ആരും അങ്ങനെ വിചാരിക്കാൻ പാടില്ല. കാരണം അത് തുടങ്ങുന്ന ആ 15-ാം തീയതി വ്യാഴാഴ്ച, വെള്ളിയാഴ്ച രാത്രിയാണ് ആദ്യത്തെ തുടക്കം. അന്ന് അത് ലാസ്റ്റ് വരെയുള്ളത് ഒരേപോലെ തന്നെ ആവാൻ വേണ്ടി നമ്മൾ കഴിവിൻ്റെ പരമാവധി അതിന് വേണ്ടി നമ്മൾ എല്ലാ നിലക്കും എല്ലാ ഒഴിവ് കഴിവെല്ലാം മാറ്റി നമ്മൾ ഇതിനായി വേണ്ടിയിട്ട് ഒരുങ്ങിയിരിക്കണം എന്ന് പ്രത്യേകം ഓർമ്മപ്പെടുത്തുകയാണ്. കാരണം ആദ്യത്തെ ദിവസമല്ലേ, അല്ലെങ്കിൽ രണ്ടാമത്തെ ദിവസമല്ലേ, അല്ലെങ്കിൽ മൂന്നാമത്തെ ദിവസമല്ലേ ആയിട്ടുള്ളൂ, ഇനിയും ഉണ്ടല്ലോ കുറേ ദിവസം എന്ന് നമ്മൾ വിചാരിക്കാൻ പാടില്ല. നമ്മുടെ നാട്ടുകാരായ എല്ലാവരും അങ്ങനെ തന്നെ ഒത്തൊരുമയോടുകൂടെ ഇതിൻ്റെ അവസാനം വരെ ആരും ഒരു കശപിശ ഒന്നും വരാതെ, ഇതുവരെ വന്നിട്ടില്ല, ഇനിയും അത് വരരുത്, ഒരു കാലത്തും വരാതെ വളരെ നല്ല ഭംഗിയായി അള്ളാഹു സുബ്ഹാനഹു വ തആല നമ്മുടെ പരിപാടി വിജയിപ്പിച്ച് തെരുമാറാവട്ടെ. ആ വരുന്ന സാലിഹീങ്ങളുടെയും അതുപോലെ തന്നെ ഒരുപാട് ആളുകൾ നമ്മൾ നാട്ടിൽ നിന്നും ചുറ്റുഭാഗത്തു നിന്നും ഒരുപാട് ആളുകൾ ആ സമയങ്ങളിലൊക്കെയും സിയാറത്തിന് ഇവിടെ വരും. അപ്പോൾ ആ സ്വാലിഹീങ്ങളെല്ലാം നമ്മളെ ഭൂമിയിൽ കാലുകുത്തും, സാദാത്യങ്ങൾ വരും, അതുപോലെ തന്നെ വലിയ വലിയ ആലിമ്യങ്ങളെല്ലാം വരും. അവിടെ എല്ലാം ബറക്കത്ത് നമ്മൾക്കുണ്ടാവണം. അതിൻ്റെ സാന്നിധ്യം നമ്മൾ പിന്നെ ആ സാന്നിധ്യത്തിൽ അവിടെ വേണം എന്നതുകൊണ്ട് തന്നെ എല്ലാവരും ഈ വിജയത്തിന് വേണ്ടി ഉത്സാഹിച്ചുകൊണ്ട് നമ്മുടെ പരിപാടി അള്ളാഹു തആല വിജയിപ്പിച്ച് തരുമാറാവട്ടെ. ഇവിടെ എത്തിച്ചേർന്ന എല്ലാവർക്കും വലിയൊരു സന്തോഷമാണ്. നമ്മുടെ തൊട്ടടുത്തുള്ള ജമാഅത്തിൻ്റെ പ്രതിനിധികളെല്ലാം എത്തിയിട്ടുണ്ട്. വലിയൊരു സന്തോഷമുള്ള ഒരു കാര്യമാണ്. അള്ളാഹു സുബ്ഹാനഹു വ തആല നമുക്കെല്ലാം ഇസ്സത്തും ആഫിയത്തും സലാമത്തും സന്തോഷവും പ്രദാനം ചെയ്യുമാറാവട്ടെ എന്ന് ദുആ ചെയ്തുകൊണ്ട് ബാക്കി കാര്യങ്ങളെല്ലാം ദാസകൾ പറയും.
ಹಲೋ ಹಲೋ, ನಮ್ಮ ಬ್ರೌಷರ್ ಬಿಡುಗಡೆ, ಇದಕ್ಕೋಸ್ಕರ ನಾನಿಲ್ಲಿ ಸೇರಿದ ಎಲ್ಲ ಗಣ್ಯ ವ್ಯಕ್ತಿಗಳನ್ನು ನಾನಿಲ್ಲಿ ವೇದಿಕೆಯ ಮುಂಭಾಗಕ್ಕೆ ನಾನು ಎಲ್ಲರನ್ನು ಆಹ್ವಾನಿಸ್ತಾ ಇದ್ದೇನೆ. ದಯವಿಟ್ಟು ನಮ್ಮ ಈ ಬ್ರೌಷರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಾಕ್ಷಿಯಾಗಬೇಕಾಗಿ ಕೂಡ ಇಲ್ಲಿ ವಿನಂತಿ.
കണ്ണിൽ കൽബിൽ ഹബീബി കണ്ടതില്ല ഒരു നാളും, കാണാനൊത്തിരി ഹബീബി കാത്തിരുന്നു പല നാളും. കണ്ണിൽ കൽബിൽ ഹബീബി കണ്ടതില്ല ഒരു നാളും, കാണാനൊത്തിരി ഹബീബി കാത്തിരുന്നു പല നാളും. ആ സ്നേഹത്താലടുക്കാം ഞാൻ, മോഹത്താലെ പാടാം ഞാൻ. ആ സ്നേഹത്താലടുക്കാം ഞാൻ, മോഹത്താലെ പാടാം ഞാൻ. കനവിൽ ഒന്ന് വന്ന് പുണരു കാത്തിരിക്കാം ഞാനും ഹബീബി, കാത്തിരിക്കാം എന്റെ ഹബീബി, കാത്തിരിക്കാം എന്റെ ഹബീബി, കണ്ണിൽ കൽബിൽ ഹബീബി.
ಕರೆಗೊಟ್ಟು ಬಂದ ಎಲ್ಲ ಹಿರಿಯ ವ್ಯಕ್ತಿಗಳೇ, ನಾಡಿನ ಅವರು ಪರವೂರಿನ ಎಲ್ಲ ಹಿರಿಯ ವ್ಯಕ್ತಿಗಳೇ, ಅವರು ಚಿಕ್ಕ ಮಕ್ಕಳೇ, ವಿದ್ಯಾರ್ಥಿಗಳೇ, ನಾನು ಒಂದೇ ಮಾತಿನಲ್ಲಿ ನಾನು ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ. ಇಂದು ಈ ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಕರೆಗೆ ಹೋಗೊಟ್ಟು ಎಲ್ಲರೂ ಬಂದಿದ್ದಾರೆ. ನಿಮ್ಮ ಸಹಕಾರ, ನಿಮ್ಮ ಆಶೀರ್ವಾದ, ದುವಾ ಪ್ರಾರ್ಥನೆ, ನಿಮ್ಮ ನಗುಮುಖದ ಸಲಹೆ ಇದೆಲ್ಲವೂ ನಮಗೆ ಅನುಕೂಲವಾಗಿ ಈ ಕಾರ್ಯಕ್ರಮ ಸಂತೋಷವಾಗಿ ಪೂರ್ತಿಗೊಳ್ಳಲಿ ಎಂದು ನಿಮ್ಮೊಂದಿಗೆ ಕೇಳಿಕೊಂಡು ನಿಮ್ಮ ಪ್ರಾರ್ಥನೆಯನ್ನು ನಿಮ್ಮ ಆಹ್ವಾನಿಸುತ್ತಾ ಕೇಳಿಕೊಳ್ಳುತ್ತಾ ನಾನು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಅಸ್ಸಲಾಮು ಅಲೈಕುಮ್.
ಉಚ್ಚಿಲ ಉರೂಸ್ 407 ಜುಮಾ ಮಸೀದಿ ಸೋಮೇಶ್ವರ ಉಚ್ಚಿಲ 3 ವರ್ಷಕ್ಕೊಮ್ಮೆ ಆಚರಿಸಿಕೊಂಡು ಬರುವಂತಹ ಈ ಕಾರ್ಯಕ್ರಮವು 2026 ಜನವರಿ 15ರಿಂದ 25ರವರೆಗೆ ನಮ್ಮ ಉಚ್ಚಿಲ ಜುಮಾ ಮಸೀದಿಯ ವಠಾರ ಹಾಗೂ ಅರಬಿ ಸೈದಾರ್ ವಲಿಯುಲ್ಲಾಹಿರವರ ದರ್ಗಾದಲ್ಲಿ ಈ ಕಾರ್ಯಕ್ರಮವನ್ನು ನಡೆಯಲಿರುತ್ತದೆ. ಹೆಚ್ಚು ಕಮ್ಮಿ 700 ವರ್ಷಗಳ ಇತಿಹಾಸ ಇರುವಂತಹ ಈ ಜುಮಾ ಮಸೀದಿ ಮೊಘಲರ ಕಾಲದಿಂದಲೂ ಇಲ್ಲಿ ಇರುವಂತಹ ಒಂದು ಹಲವಾರು ಉದಾಹರಣೆಗಳು ನಮ್ಮ ಹಿರಿಯರು ಹೇಳ್ತಾ ಇದ್ದರು. ಒಂದು ಪುರಾತನ ಮಸೀದಿ ಅಂತ ಹೇಳೋದಕ್ಕೆ ಇನ್ನೊಂದು ಕಾರಣ ಅಂತ ಹೇಳಿದ್ರೆ 407 ಒಂದು ನಂಬರ್ ಇದೆ ನಮಗೆ. ಕರ್ನಾಟಕ ಸರ್ಕಾರ, ಆವತ್ತಿನ ಸರ್ಕಾರ ಕೊಟ್ಟ 402 ನಮ್ಮ ಉಳ್ಳಾಲ ದರ್ಗಾದ ಉಳ್ಳಾಲ ಮಸೀದಿ ಇದ್ದಾಗಿರ್ತದೆ. ಆದ್ದರಿಂದ ಇದೊಂದು ಪುರಾತನ ಇತಿಹಾಸ ಇರುವಂತಹ ಒಂದು ಮಸೀದಿ ವಠಾರದಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವಂತಹ ಅರಬಿ ಸೈದಾರ್ ವಲಿಯುಲ್ಲಾಹಿರವರ 3 ವರ್ಷಕ್ಕೊಮ್ಮೆ ಆಚರಿಸಿಕೊಂಡು ಬರುವಂತಹ ಈ ಕಾರ್ಯಕ್ರಮಕ್ಕೆ ಎಲ್ಲ ಕೇರಳ ಮತ್ತು ಕರ್ನಾಟಕದ ಹಲವಾರು ವಿದ್ವಾಂಸರು, ಉಮರಾಕರು ಮತ್ತು ಸಾದಾತಿಗಳು ಭಾಗವಹಿಸುವಂತಹ ಈ ಒಂದು ವೇದಿಕೆಯಾಗಿರುತ್ತದೆ. ಈ ನಾಡಿನ ಸಮಸ್ತ ಜನರ ಒಂದು ಅಭಿಲಾಷೆ ಮತ್ತು ಅವರಿಗೆ ಒಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದನ್ನು ಪುಣ್ಯವನ್ನು ಪಡ್ಕೊಳ್ಳುವಂತಹ ಒಂದು ಕಾರ್ಯಕ್ರಮವಾಗಿರುತ್ತದೆ. ಅದೇ ರೀತಿ ಹೆಚ್ಚು ಕಮ್ಮಿ 10 ದಿವಸದ ಮತಪ್ರವಚನದಲ್ಲಿ ಕೇರಳ ಮತ್ತು ಕರ್ನಾಟಕದ ಸುಪ್ರಸಿದ್ಧ ವಾಗ್ಮಿಗಳು ಮತ್ತು ಸಾದಾತುಗಳು ಭಾಗವಹಿಸಿ ಅವರ ಉಜ್ವಲ ಭಾಷಣವನ್ನು ಈ ಮಾಧ್ಯಮದ ಮೂಲಕ ನಾನು ಹೇಳ್ತಾ ಇದ್ದೆ ಅಂದರೆ ಎಲ್ಲರೂ ಇದರ ಒಂದು ಸದುಪಯೋಗವನ್ನು ಪಡ್ಕೊಳ್ಬೇಕು ಅಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಈ ಉದ್ಘಾಟನಾ ಕಾರ್ಯಕ್ರಮವನ್ನು ಕೇರಳದ ಸಮಸ್ತ ಅಧ್ಯಕ್ಷರಾದಂತಹ ಜಿಫ್ರಿ ಮುತ್ತುಕೋಯ ತಂಗಳು ನೆರವೇರಿಸಲಿರುತ್ತಾರೆ. ಅವರು ಸಮಸ್ತದ 100ನೇ ವಾರ್ಷಿಕದ ಬ್ಯುಸಿಯಲ್ಲಿದ್ದರೂ ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಬರ್ತಾರೆ ಅಂತ ಹೇಳಿ ನಮ್ಮಲ್ಲಿ ಹೇಳಿಕೊಂಡಿದ್ದಾರೆ. ಅದೇ ರೀತಿ ಇದರ ಕೊನೆಯ 25ನೇ ತಾರೀಕಿನಂದು ನಮ್ಮ ಕೇರಳದ AP Ustad 24ರಂದು ಸಮಾರೋಪ ಕಾರ್ಯಕ್ರಮಕ್ಕೆ ಕೇರಳದ ಸುಲ್ತಾನ್ ಉಲೆಮಾ AP ಉಸ್ತಾದರು ಅವರ ಇಡೀ ವಯಸ್ಸು, ಈ ವಯಸ್ಸಿನಲ್ಲಿ ಸಹ ಅವರು ಹಲವಾರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಮ್ಮ ಈ ಜನಾಂಗಕ್ಕೆ, ಮುಸ್ಲಿಂ ಜನಾಂಗಕ್ಕೆ ಹಿತವಚನಗಳನ್ನು ಹೇಳ್ತಾ ಬಂದಿರ್ತಾರೆ. ಅವರು ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಒಪ್ಪಿಕೊಂಡಿರ್ತಾರೆ. ಅವರ ಮಗನಾದ ಹಕೀಂ ಅಜರಿ ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಅದೇ ರೀತಿ ಪೇರೋಡ ಉಸ್ತಾದ್, ಹಲವಾರು ಸಾಧಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಈ ಕಾರ್ಯಕ್ರಮವನ್ನು ನಡೆಸಿಕೊಡಿದ್ದಾರೆ. ಅದೇ ರೀತಿ ನಾನು ಮಾಧ್ಯಮದಲ್ಲಿ ಇನ್ನೊಮ್ಮೆ ನಾನು ಕೇಳಿಕೊಳ್ಳಂದ್ರೆ, ಎಲ್ಲ ಈ ಪ್ರಚಾರದಲ್ಲಿ ನೀವು ನಮಗೆ ಸಹಕಾರವನ್ನು ಕೊಟ್ಟು ಮುಂದಿನ ಕಾರ್ಯಕ್ರಮದಲ್ಲಿ ಎಲ್ಲರನ್ನೂ ಭಾಗವಹಿಸ ನೆರವೇರಿಸಿಕೊಡ್ಬೇಕಂತೇಳಿ ನಾನು ಕೇಳಿಕೊಳ್ತೇನೆ. ಮತ್ತು ಅದೇ ರೀತಿ ಫೆಬ್ರವರಿ 4, 5, 6ರಂದು ಸಮಸ್ತದ 100ನೇ ವಾರ್ಷಿಕವೂ ಇರುತ್ತದೆ. ಅದು ಈ ನಮ್ಮ ಉಚ್ಚಿಲ ಸಂಬಂಧಿಸಿದ ಇಲ್ಲಿ ದಕ್ಷಿಣ ಕರ್ನಾಟಕ ಮತ್ತು ಕೇರಳದಲ್ಲಿ ಎಲ್ಲರೂ ಆಲಿಮಿಗಳಾಗಿರ್ಬೋದು, ಪಂಡಿತರಾಗಿರ್ಬೋದು, ಈ ನಿಂತುಕೊಂಡಂಥ ನಾವೆಲ್ಲರೂ ಈ ಮಸೀದಿ ಅಲ್ಲಂದರೆ ಇಲ್ಲಿ ನಾವೊಂದು ಧಾರ್ಮಿಕವನ್ನು ಪಡ್ಕೊಂಡದ್ದು ಈ ಸಮಸ್ತದಿಂದ ಆಗಿರುತ್ತದೆ. ಈ ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಂಡು ಯಶಸ್ವಿಗೊಳಿಸಬೇಕಂತೇಳಿ ನಾನು ಇನ್ನೊಮ್ಮೆ ಎಲ್ಲರ ಹತ್ರ ಹೇಳಿಕೊಳ್ತಾ ಇದ್ದೀನಿ. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.